ಪ್ರಸ್ತುತ ವಿದ್ಯಮಾನಗಳನ್ನ ಗಮನಿಸ್ತಾ ಹೋದ್ರೆ ಬರೀ ಏನ್ ಬೇಕು ಅದನ್ನ ಬಿಟ್ಟು ಬರೀ ವಿವಾದಗಳತ್ತನೇ ನಾವು ಗಮನ ಹರಿಸಿದೀವ ಅಂತ ಅನ್ಸುತ್ತೆ.
ಅಲ್ಲ, ಅದನ್ನು ವೈಭವಿ ಎರಡು ಥರ ಮಾಧ್ಯಮಗಳು ದೂರ್ತಾ ಇಲ್ಲ ನಾನು.
ಹಾ ಹಾ
ಎಲ್ಲ ಮಾಧ್ಯಮಗಳಿಗೂ ಕೂಡ TRPಗೋಸ್ಕರ ಮತ್ತು ವ್ಯಾಪಾರೀಕರಣಕ್ಕೋಸ್ಕರ, ಅದು ಬದುಕಿಗೋಸ್ಕರ ಅದು ಅನಿವಾರ್ಯವಾಗಿದೆ.
ಹ್ಮ್
ಅದನ್ನಿಟ್ಕೊಂಡು ಇವರು ರಾಜಕಾರಣಿಗಳು ಉಪಯೋಗಿಸ್ಕೊಂತಾರೆ. ರಾಜಕಾರಣಿಗಳ ಹತ್ರ ಯಥೇಚ್ಛವಾಗಿ ದುಡ್ಡಿದೆ, ಆ ಕೊಡೋ ಶಕ್ತಿ ಇರೋದ್ರಿಂದ ಇದು ಕೆಟ್ಟದ ದಾರಿಗೆ ಹೋಗ್ಕೋತಿದೆ ಇದು.
ಹ್ಮ್ ಹ್ಮ್ ಅಂದ್ರೆ ಯಾಕೆ ಈ ಪ್ರಶ್ನೆ ಬಂತು ಅಂದ್ರೆ, ನಮ್ಮ ರಾಜಕಾರಣಿಗಳು ಯಾವ ಪ್ರಾಮಿಸ್ಗಳನ್ನ ಕೊಟ್ಟಿರ್ತಾರೆ ಅದನ್ನ ಪಾಲನೆ ಮಾಡದೇ ಇದ್ದಾಗ ಅವ್ರು ಕ್ಷಮೆ ಕೇಳೋದು ನಾವು ನೋಡಿದ್ದೀವಿ. ಆದ್ರೆ ಸದನದಲ್ಲಿ ಇವತ್ತು ಯಾವ್ದಾವ್ದೋ ವಿಚಾರಗಳಿಗೆ ಕ್ಷಮೆ ಕೇಳ್ತಾರೆ.
ಕ್ಷಮೆ ಕೇಳಿ.
ಏನು ಅನ್ಸುತ್ತೆ ಸರ್?
ಅದೇ ನಾನು ಎಂಥದ್ದು BJPದು ಹಾಡು ಹೇಳಿದೆ, ಅದಕ್ಕೆ ಕ್ಷಮೆ ಕೇಳ್ತೀನಿ, ಅದಕ್ಕೆ ಹೇಳ್ತೀನಿ.
ಅದು ಆ್ಯಕ್ಚುಲಿ BJPದು ಅಂತಲ್ಲ, ನೀವು ನಮಸ್ತೆ ಒಂದ್ಸಲ ಹೇಳ್ತಾ ಇದ್ರಲ್ಲ,
ಅಲ್ಲ, ಅಂದರೆ BJP ಇದ್ರೆ BJPಯವ್ರು ನಮ್ಮದು ನ್ಯಾಷನಲ್ ಅಂತ ಅವರು ಓಡಾಡ್ತಿರ್ತಾರೆ, RSS ಅಂತ.
RSS ಹೇಳ್ತಾ ಇದ್ರು. ಹಾ, ಮಾತೃಭೂಮಿಗೆ.
ಅದು ತಪ್ಪಿಲ್ಲ, ಅದಕ್ಕೇನು ತಪ್ಪಿಲ್ವೇ ಇಲ್ಲ.
ಹೌದು,
ಆಮೇಲೆ ಅವ್ರು ಹೇಳಿದ್ದ ಸಂದರ್ಭ ತಪ್ಪು ಅಷ್ಟೇ.
ಹೌದಾ?
ಈ ಸಂದರ್ಭದಲ್ಲಿ ಅಲ್ಲದೆ ಇದ್ದು ಈ ಥರದ್ದೆಲ್ಲ ಗೋಚರ ಆಗದೆ ಇದ್ದಾಗ ಇನ್ಯಾವುದೋ ಸಂದರ್ಭದಲ್ಲಿ ತಮಾಷೆಯಾಗಿ ನಿಮ್ಮ ವಿಚಾರ ನನಗೂ ಗೊತ್ತಿದೆ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಕೇಳಪ್ಪ ಕೇಳಿಸ್ಕೊ, ನನಗೇನು ಬರೋದಿಲ್ಲ ಅಂತ ಹೇಳ್ಬೇಡ ಅಂತ ಹೇಳ್ಬೋದಾಗಿತ್ತು.
ಹಾ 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 ಹ್ಮ್
ಆ ಥರ ಹೇಳ್ದಂಗಿಲ್ವಲ್ಲ ಇದು.
ಕರೆಕ್ಟ್.
ಇದು ಯಾರಿಗೋ ಸೆಡ್ ಹೊಡೋದು ನಿಂತಂಗೆ, ಇನ್ಯಾರಿಗೋ ಏನೋ ಉತ್ತರ ಕೊಡೋಂಗೆ, ಪಕ್ಕದಲ್ಲಿ ಕೂತಿರೋರ್ಗೆ ಏನೋ ಸೆಡ್ ಹೊಡೆದಂಗೆ ಏನೋ ಆಗಿರುತ್ತೆ.
ಹಂಗಂತೀರಾ? ಅಂದ್ರೆ ನೀವು ನನ್ಗೆ ಇಲ್ಲಿ ಬಿಡ್ಲಿಲ್ಲ ಅಂದ್ರೆ ಬೇರೆ ಕಡೆ ಜಂಪ್ ಆಗ್ಬಿಡ್ತೀನಿ ಅಂತನಾ?
ಅಲ್ಲ, ನನಗೆ ದಾರಿಗಳು ಹಿಂಗಿದಾವೆ ನೋಡ್ಕೊಳಿತಿ ಹೇಳೋಕ್ಕಿರ್ಬೋದು, ಈ ಥರದ್ದಾಗಿದೆ.
ಅಂದ್ರೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ನಮಗನ್ನಿಸ್ತಾ ಇದೆ, ಅದು ಅವ್ರ ಮನಸ್ಸಿನಲ್ಲಿ ಇದೆಯೋ ಇಲ್ಲೋ ಅದನ್ನು ಅವರೇ ಕ್ಲಿಯರ್ ಮಾಡ್ಬೇಕು, ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ. ಹಾ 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 ಹೌದು.
ಸಂದರ್ಭ ನಾನು ಹೇಳೋದು, ಈಗ ನಾವು ಎಷ್ಟೋ ಕಡೆ ಏನೇನೋ ಬೈತೀವಿ, ಎಲ್ಲ ಮಾಡ್ತೀವಿ ವಿಶ್ವಾಸಕ್ಕೆ. ಇದು ಉದ್ದೇಶಪೂರ್ವಕವಾಗಿ ಸಂದರ್ಭದಲ್ಲಿ
ಅಂದ್ರೆ ಪ್ರಜೆಗಳ ಜಾಗದಲ್ಲಿ ನಿಂತು ನೋಡುವಾಗ ನಮ್ಗೆ ಏನೇನೋ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಭಿವೃದ್ಧಿ ವಿಚಾರಕ್ಕೆ, ಅದು ಆಗದೆ ಇದ್ದಾಗ ಯಾರು ಸಾರಿ ಕೇಳಲ್ವಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತಲ್ಲ.
ಆ ಥರದ ರಾಜಕಾರಣಿಗಳು ಇಲ್ವಲ್ಲ.
ಸರಿಯಾದ ರಸ್ತೆಗಳಿಲ್ಲ, ಆರೋಗ್ಯ ಇಲ್ಲ, ಶಿಕ್ಷಣ ಇಲ್ಲ.
ನಿಮ್ಮನ್ನು 50 ವರ್ಷದ ಹಿಂದಕ್ಕೆ ಹೋಗ್ತಿದ್ದೀರ.
ಹಾ <laughs>
ಅದೇ ಹೇಳಿದಲ್ಲ, ಒಂದು ರೈಲ್ ಆಕ್ಸಿಡೆಂಟ್ ಆದರೆ ರಾಜೀನಾಮೆ ಕೊಡೋರು, ಒಂದು ಇನ್ನೇನೋ ಬಿಲ್ಡಿಂಗ್ ಬಿದ್ದೋಗ್ಬಿಟ್ರೆ ಆ ಮಿನಿಸ್ಟ್ರು ರಾಜೀನಾಮೆ ಕೊಡೋರು, ಒತ್ತಾಯ ಮಾಡಿದ್ರು ಬರ್ತಿರಲಿಲ್ಲ ವಾಪಸ್ಸು.
ಹೌದು. ಹ್ಮ್
ಅಂಥದ್ದೆಲ್ಲ ಹೋಗ್ಬಿಟ್ಟಿದೆಯಲ್ಲ ಸರ್ಕಾರ.
ಹ್ಮ್
ಆಮೇಲೆ ಅವ್ರು ಕೇಳೋದು, ನೀನು ಅವತ್ತು ಮಾಡೋದಲ್ಲ ಅದಕ್ಕೆ ನೀನು ರಾಜೀನಾಮೆ ಕೊಟ್ಟ?
<laughs> ಅಲ್ವಾ?
ಲಿಸ್ಟ್ ತಂದು ಇಟ್ಕೊಂಡು ಅವ್ರು ಓದೋದು ಹೆಂಗಿದೆ ನೋಡಿದ್ದೀರಾ?
ಹೌದೌದು.
ಇದು ಯಡಿಯೂರಪ್ಪ, ಇದು ಸಿದ್ದರಾಮಯ್ಯನವರು ಒಂದು ಲಿಸ್ಟ್ ಹೇಳಿದ್ರಲ್ಲ ಯಾವುದೋ ವಿಚಾರಕ್ಕೆ, ಅಲ್ಲಿಂಗಾಯ್ತು ನೀವು ರಾಜೀನಾಮೆ ಕೊಟ್ರ, ಇಲ್ಲಿಂಗಾಯ್ತು ನೀವು ರಾಜೀನಾಮೆ ಕೊಟ್ರ, ನನ್ನನ್ನು ಕೇಳ್ತಿದ್ದೀರಲ್ಲ ಯಾಕೆ ಕೇಳ್ತಿದ್ದೀರಾ ಅಂತ ಶುರುವಾಗಿದ್ದಾವೆಲ್ಲ.
ಹಾ ಹಾ, ಅಂತ ಇಂತಹ ಪ್ರವಾಹದ ಮಧ್ಯೆ,
ಅಂದರೆ ನಾನು ತಪ್ಪು ಮಾಡ್ತಿದ್ದೀನಿ, ನೀವು ಮಾಡ್ತೀರಿ, ನಾನು ಸಣ್ಣ ತಪ್ಪು ಮಾಡ್ತೀನಿ, ನೀವು ದೊಡ್ಡ ತಪ್ಪು ಮಾಡ್ತೀರಿ.
ಅದೇ ಇಂತಹ ಪ್ರವಾಹದ ವಿರುದ್ಧ ಆಮ್ ಆದ್ಮಿ ಪಕ್ಷ ಈಜಲಿಕ್ಕೆ ಶಕ್ತಿ ತಂದುಕೊಳ್ತಾ ಇದೆ.
ಸುಲಭ ಇಲ್ಲ, ಅದನ್ನು ಒಪ್ಕೋತೀನಿ.
ಹಾ ಹಾ
ಆಮೇಲೆ ಅಷ್ಟು ಗಟ್ಟಿನೂ ಇಲ್ಲ ನಾವು. ಗಟ್ಟಿ ಅಂದರೆ ಆರ್ಥಿಕವಾಗಿ ಭದ್ರತೆ ಇಲ್ಲ, ಸಾಮಾಜಿಕವಾಗಿ ಶಕ್ತಿನೂ ಕೂಡ ಕುಂದಿದ್ದೀವಿ.
ಹಾ
ಯಾಕೆಂತಂದರೆ ಈ ಬಲಿಷ್ಠ ಸಮಾಜಗಳು ಅಂತ ಏನಿದ್ದಾವೆ ಅದ್ರ ಕೈನಲ್ಲಿ ಹಿಡಿತಕ್ಕೆ ಸಿಕ್ಕೋಗ್ಬಿಟ್ಟಿದೆ ರಾಜಕಾರಣಿಗಳು.
ಹ್ಮ್ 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 ಹ್ಮ್
ಈ ರಾಜ್ಯದಲ್ಲಿ ಬಲಿಷ್ಠವಾದ ಸಮಾಜಗಳು ಯಾವ್ಯಾವ್ದು ಇದ್ದಾವೆ, ಬಲಾಢ್ಯ ಸಮಾಜಗಳು, ಅವ್ರ ಕೈನಲ್ಲಿ ಹಿಡಿತಕ್ಕೆ ಸಿಕ್ಕೋಗ್ಬಿಟ್ಟಿರೋದ್ರಿಂದ ಈ ಸಣ್ಣ ಸಣ್ಣ ಸಮಾಜಗಳ ಸ್ಥಿತಿ ಚಿಂತಾಜನಕವಾಗಿದೆ.
ಹಾ,
ಆ ಸಣ್ಣ ಸಣ್ಣ ಸಮಾಜಗಳೇ ಆಮ್ ಆದ್ಮಿ ಪಕ್ಷದ ಪ್ರಮುಖ ಆಸ್ತಿ.
ಒಂದು ಬೇರೆ ಆಸ್ತಿ.
ಆ ಆಸ್ತಿಗೆ ಯಾವತ್ತು ಜೀವ ಬರುತ್ತೋ ಕಾಯ್ಬೇಕಾಗ್ತದೆ.
ಓಕೆ.